ಹಾಯ್, ಅರ್ಜುನ್ ಅನ್ನೋರು ತಮ್ಮ ಹೆಂಡತಿ ಮತ್ತು ಎಂಟು ವರ್ಷದ ಮಗಳನ್ನು ಕರ್ಕೊಂಡು ತಮ್ಮ ಹೊಸ ಕಾರ್ನ ಡೆಲಿವರಿಗೆ ಅಂತ ಹೇಳ್ಬಿಟ್ಟು ಶೋರೂಮ್ಗೆ ಹೋಗಿರ್ತಾರೆ. ಒಂದು ಕಡೆ ತಮ್ಮ ಮಗಳ favourite colour car, red colour car ಪಳಪಳ ಅಂತ ಡೆಲಿವರಿಗೆ ರೆಡಿಯಾಗಿ ನಿಂತಿದ್ರೆ, ಇನ್ನೊಂದು ಕಡೆ ಪೂರ್ತಿ ಫ್ಯಾಮಿಲಿ ಆ ಕಾರ್ನ ನೋಡಿ ಖುಷಿ ಪಡ್ತಾ ಇರುತ್ತೆ. ನಂತರ ಆ ಕಾರ್ನ ಡೆಲಿವರಿ ತಗೊಂಡು ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಅಲ್ಲಿಂದ ಸೀದಾ ಟೆಂಪಲ್ಗೆ ಹೋಗ್ತಾರೆ. ಕಾರಿಗೆ ಪೂಜೆ ಮಾಡಿಸಿ, ನಿಂಬೆ ಹಣ್ಣನ್ನು ಕಟ್ಟಿಸಿ, ಟೈರ್ಗೆಲ್ಲ ನಿಂಬೆ ಹಣ್ಣನ್ನು ಇಟ್ಟು ಅದನ್ನು ತುಳಿಸಿ ಅಲ್ಲಿಂದ ಸೀದಾ ಮನೆಗೆ ಹೋಗೋಣ ಅಂತ ಖುಷಿಯಾಗಿ ಹೋಗ್ತಾ ಇರ್ತಾರೆ. ಹೋಗೋ ದಾರಿನಲ್ಲಿ ಆಗಬಾರ್ದಂಥ ದೊಡ್ಡ ಅವಘಡನೆ ಆಗೋಗ್ಬಿಡುತ್ತೆ. ಒಂದು ದೊಡ್ಡ ಮರ ಬಂದು ಕಾರ್ ಮೇಲೆ ಬಿದ್ದೋಗ್ಬಿಟ್ಟಿರುತ್ತೆ. ಆದರೆ ಅದೃಷ್ಟವಶಾತ್ ಯಾರಿಗೂ ಸಹ ಏನೂ ಆಗಿರೋದಿಲ್ಲ. ಟೈಮ್ಗೆ ರಿಯಾಕ್ಟ್ ಆಗಿ ಅಲ್ಲಿ ಇದ್ದಂಥ ಅಕ್ಕಪಕ್ಕದ ಜನ ಎಲ್ಲ ಓಡಿ ಬಂದು ಅವ್ರನ್ನೆಲ್ಲ ಕಾರಿಂದ ಇಳಿಸಿ ಸೇವ್ ಮಾಡಿರ್ತಾರೆ. ಇನ್ನೊಂದು ಕಡೆ ಹೆಂಡತಿ ಗಂಡಂಗೆ ಹೇಳ್ತಾ ಇರ್ತಾಳೆ, ರೀ ಕಾರ್ನ ತಗೊಂಡು ಹೋಗೋದು ಬೇಡ ಮನೆಗೆ, ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ದಿದ್ರು ಇವತ್ತು ನಾವು ಯಾರೂ ಇರ್ತಿರಲಿಲ್ಲ, ಇದು ತುಂಬ ಅನ್ಲಕ್ಕಿ ಕಾರ್, ಇದನ್ನು ಇಲ್ಲೇ ಯಾರಿಗಾದರೂ ಕೊಟ್ಬಿಡಿ, ನಾವು ಇದನ್ನು ಮನೆಗೆ ತಗೊಂಡು ಹೋಗೋದು ಬೇಡ ಅಂತ ಭಯದಿಂದ ಹೇಳ್ತಾ ಇರ್ತಾಳೆ. ಆದರೆ ಇನ್ನೊಂದು ಕಡೆ ತಮ್ಮ ಎಂಟು ವರ್ಷದ ಮಗಳು ಆ ಕಾರ್ನ ಮುತ್ತಿಡ್ತಿರ್ತಾಳೆ. ಅದನ್ನು ನೋಡಿ ಆಶ್ಚರ್ಯಪಟ್ಟ ಅರ್ಜುನ್, ಕಂದಮ್ಮ ಏನು ಮಾಡ್ತಾ ಇದೀಯ ನೀನು ಅಂತ ಕೇಳ್ತಾನೆ. ಆ ಪುಟ್ಟ ಕಂದ ಹೇಳ್ತಾಳೆ, ಅಪ್ಪ ಈ ಕಾರಿಂದನೇ ನಾವಿವತ್ತು ಬದುಕಿದ್ದೀವಿ, ಇವತ್ತೇನಾದರೂ ನಾವು ಈ ದಾರಿನಲ್ಲಿ ಬೈಕ್ನಲ್ಲಿ ಬಂದು ಈ ಥರ ಎಲ್ಲ ಆಗಿದ್ದಿದ್ರೆ ಬೇಡಪ್ಪ, ದಯವಿಟ್ಟು ಈ ಕಾರ್ನ ನಾವು ಕೊಡೋದು ಬೇಡ, ಇದು ತುಂಬ ಲಕ್ಕಿ ಕಾರಪ್ಪ, ಇದನ್ನು ಯಾರಿಗೂ ಕೊಡೋದು ಬೇಡ, ಇದನ್ನು ರಿಪೇರಿ ಮಾಡಿಸ್ಕೊಂಡು ಹಿಂಗೆ ತಗೊಂಡೋಗೋಣ ಮನೆಗೆ ಪ್ಲೀಸ್ ಅಪ್ಪ ಅಂತ ಕೇಳ್ತಿರ್ತಾಳೆ. ಅಲ್ವಾ ಫ್ರೆಂಡ್ಸ್, ಲೈಫ್ ಅಂದಮೇಲೆ ಒಳ್ಳೆಯದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ನಾವು ಅದನ್ನು ಯಾವ ರೀತಿ ನೋಡ್ತೀವೋ ಅದು ನಮಗೆ ಆ ರೀತಿ ಕಾಣುತ್ತೆ ಅಷ್ಟೇ.